ಓಕೆ, ಆದರೆ ಸಾಮಾನ್ಯವಾಗಿ ಒಬ್ಬರು ಸಿನಿಮಾ ತೆಗೆದಾಗ ಕತೆ ಪ್ರೆಸೆಂಟ್ ಮಾಡಿದಾಗ ಒಂದು ಸ್ವಲ್ಪ ಅಡೆತಡೆಗಳು ಬರುತ್ತೆ. ನೀವು ಎಲ್ಲರನ್ನೂ ಎದುರಾಕೊಂಡು ಸಿನಿಮಾ ಮಾಡಿರೋ ಕತೆ ಮಾಡ್ದಂಗಿದೆ. ಯಾಕಂದರೆ ಚೂರು ಎಲ್ಲೋ ಹೆಚ್ಚು ಕಮ್ಮಿ ಆಗ್ಬೋದು, ಎರಡೂ ಸಹ ಸಮ ಆಗಬೇಕು.
ಹೌದು ಹೌದು.
ಇದನ್ನು ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ ಅಂತ?
ಏನಂದರೆ ನಾವು ಯಾವ ವಿಷಯ ಕೂಡ ನಾವು ಅಥವಾ ಏನದು ನೀವು ಹೇಳ್ತಾ ಇರೋ ಥರ ಕಾಂಟ್ರವರ್ಸಿ ಮಾಡಬೇಕು ಅಥವಾ ಇದು ಅಂತಿಲ್ಲ. ನಾವು ಹೇಳ್ತಾ ಇರೋವಂಥ ಒಂದಷ್ಟು ವಿಚಾರಗಳು ಸತ್ಯಗಳು, ಅಂದರೆ ಹೇಳದೇ ಉಳಿದಿರುವಂಥ ಒಂದಷ್ಟು ಸತ್ಯಗಳು, ಅಂದರೆ ಸಮಾಜಕ್ಕೆ ಗೊತ್ತೇ ಇಲ್ಲ. ಇವಾಗ ಸಪೋಸ್ ಇವಾಗ ನಾವು ನೇಹಾ ಪಟೇಲ್ ಅವ್ರು ಮಾಡಿರುವಂಥ ಸಲ್ಮಾ ಕ್ಯಾರೆಕ್ಟರು,
ನಾನು ಅದ್ರ ಬಗ್ಗೆ ಕೇಳ್ತೀನಿ ಇದನ್ನ ಆದಮೇಲೆ.
ಯಾ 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 ಅದು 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 ಆ ಪಾತ್ರಗಳು ಎಲ್ಲವೂ ಅಷ್ಟೇ.
ಹಾಂ.
ಇವಾಗ ಒಬ್ಬ ಬರೋದು, ಒಂದು ಮಸೀದಿ ಕೇಳೋದು, ಆ ಜಾಗದ ಬಗ್ಗೆ ಇದು ಮಾಡೋದು, ಅದು ಯಾವ ಥರ ಇವ್ರಿಗೆ ಕನೆಕ್ಟ್ ಆಗುತ್ತೆ. ಯಾಕೆಂದರೆ ಇವ್ರಿಗೆ ಅದು ಗೊತ್ತೇ ಇಲ್ಲ, ಆ ಸಮಾಜದಲ್ಲಿ ಅವ್ರಿಗೆ ಗೊತ್ತೇ ಇಲ್ಲ ಅದು ಏನಾಗ್ತಿದೆ ಅಂತ. ಅಂದರೆ ನಾವು ಒಬ್ರನ್ನೊಬ್ರು ನೋಡ್ತಾರೆ, ಲವ್ ಆಗುತ್ತೆ, ಲವ್ ನಡೀತಾ ಇರುತ್ತೆ. ಅದು ಯಾವ ಥರ ಅಡೆತಡೆಯಾಗಿ ಕ್ರಿಯೇಟ್ ಆಗುತ್ತೆ ಅನ್ನೋದು ನಮಗೆ ಇತ್ತು. ಆ್ಯಂಡ್ ಅಗೇನ್ ತುಂಬ ಚಾಲೆಂಜಸ್ ಇತ್ತು ಯಾಕೆಂದರೆ ಡೈಲಾಗ್ಸ್ನ ಬರೆಯೋವಾಗಲೇ ನಾವು ಒಂದಷ್ಟು ಇದನ್ನ ಇಳಿಸ್ಬೇಕು, ಯಾವ ಥರ ಇಳಿಸ್ಬೇಕು ಅಂತ ಭಾಳಷ್ಟು ಆ್ಯಕ್ಟರ್ಗಳು ಭಯ ಬಿದ್ದಿದೆ. ಈ ಡೈಲಾಗ್ನ ಹೇಳಿದ್ರೆ ನಮಗೆ ನಾಳೆ ಏನು, ನಮಗೆ ನಾಳೆ ದಿನ ಯಾವ್ಯಾವ ತೊಂದರೆಗಳಾಗತ್ತೆ ಅಂತ.
ಹ್ಞೂ ಹ್ಞೂ ಓಕೆ.
ಅಷ್ಟು ಚಾಲೆಂಜಸ್ ಅಂತೂ ಇತ್ತು ಖಂಡಿತ.
ಎಸ್, ನೀವಿಬ್ಬರು ಸಹ ಇಲ್ಲೇ ಇದ್ದೀರಾ, ಸೊ ಒಂದು ಡೈಲಾಗ್ ಹೊಡಿಬೋದಾ? ನೀನು ನಿನ್ನ ವೇಯಲ್ಲಿ ಪ್ರಪೋಸ್ ಮಾಡು, ಇವ್ರ ವೇಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡು, ಓಕೆನಾ?
ಹಾಂ, ಓಕೆ. ಒಂದು ಡೈಲಾಗ್ ಅವ್ರ
ಏನಾದರು
ಎನಿಥಿಂಗ್.
ಓಕೆ,
ಎನಿಥಿಂಗ್.
ನಮ್ಮ ಸಿನಿಮಾ ಡೈಲಾಗೆ.
ನಮ್ಮ ಸಿನಿಮಾದ ಒಂದು ಮೇನ್ ಟ್ರೆಂಡಿಂಗ್ ಡೈಲಾಗ್ ಒಂದಿದೆ.
ಓಕೆ.
ಹಾಗಿದ್ರೆ ನೀನು ಯಾವ ಹುಡುಗಿಗೂ ಲೈನ್ ಹೊಡೆದೇ ಇಲ್ವೇನೋ?
ಇಲ್ಲಪ್ಪ, ಮುಂಚೆ ಸ್ಕೇಲ್ ಇಲ್ಲದೆ ಲೈನ್ ಹೊಡಿಯೋಕ್ಕೆ ಬರ್ತಾರಿಲ್ಲ, ನೀನು ಬಂದಮೇಲೆ ಸ್ಕೇಲಲ್ಲಿ ಹೊಡ್ಸ್ಕೊಳ್ಳೋ ತನಕ ಬಂದಿದ್ದೀನಿ.
ಇದು ಮೋಸ ಅಲ್ವಾ?
ಯಾಕೆ ಮ್ಯಾಮ್?
ಪಕ್ಕದಲ್ಲಿ ಹುಡುಗಿ ಇದ್ದಾಳೆ ಅಂತ ಎದುರುಗಡೆ ಹುಡುಗಿನ ಮರ್ತ್ಬಿಟ್ರೆ.
ಮ್ಯಾಮ್
ಹಾಂ,
ಮ್ಯಾಮ್ ನೀವು ಬೇಡ ಅಂದಿದ್ದಕ್ಕೆ ಅದಕ್ಕೆ ಇವ್ರಿಗೆ
ಓ, ಅಂದ್ರೆ ರಿಜೆಕ್ಟ್ ಮಾಡಿದ ತಕ್ಷಣ ಮನ್ಸು ಅಲ್ಲಿ ಹೋಗ್ಬಿಡ್ತಾ?
ಹಾಂ.